ಎರಡೆರಡು ಸಲ ಕೋರ್ಟ್ ಆದೇಶ ಮಾಡ್ತಲ್ಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿ. ಗೃಹ ಮಂತ್ರಿ ಏನು ಹೇಳ್ ತಿಂತ ಇದ್ದಾನ? ಅವ್ನು ಮನುಷ್ಯ ಅಲ್ವ, ಅವನು ನಾಮರ್ದವನು. ನಾನು ಹೇಳೋದು ಗೃಹ ಮಂತ್ರಿ ಪರಮೇಶ್ವರ್ ಮೇಲೆ ಕೇಸ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಅವನು ಕೂಡ ಸಾಮೀಲ್ ಇದ್ರಲ್ಲಿ, ಈ ಕೇಸಲ್ಲಿ. ಯಾವಾಗ ಒಬ್ಬ ಅತ್ಯಾಚಾರ ಮಾಡ್ತಾನೆ, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂತ ಯಾವ ಯಾವ ಇಲಾಖೆಗಳಿದೆ ಅವರು ಕೂಡ ಅತ್ಯಾಚಾರಿಗಳೇ. ಇದೆಲ್ಲ ಮುಗಿದ ಅಧ್ಯಾಯ ಅಂತ ಹೇಳಿ ಇವನ್ ಪಿಂಡ ಇವನು. ಅರೆ ನೀನ್ ಬದುಕಿದ್ಯಲ್ಲಪ್ಪ, ನಿನ್ನ ಅಧ್ಯಾಯ ಮುಗಿಲಿಲ್ಲಲ್ವಾ ಗೃಹ ಮಂತ್ರಿ ಪರಮೇಶ್ವರ? ಒಂದ್ಸಲ ಪೇಜಾವರ ಸ್ವಾಮೀಜಿ ಕೇಳಿದ್ರು ನಮ್ಮ ಹತ್ರ, ನನ್ನ ಹತ್ರ, ಶೆಟ್ರೆ ಹೋರಾಟ ನಿಲ್ಲಿಸಿಬಿಡಿ ಶೆಟ್ರೆ, ನಿಮ್ಮ ಯೋಗ್ಯತೆಗೆ ಬೆಂಕಿ, ನಿಮ್ಮನ್ನು ನಾವು ಹಿರಿಯ ಸ್ವಾಮೀಜಿಗಳಂತ ಹೇಳುದು, ನೀವು ಅತ್ಯಾಚಾರಿಗಳ ಪರ ವಾದ ಮಾಡು, ಯಾರು ನಿಮ್ಮನ್ನು ಮಾತಾಡ್ಲಿಕ್ಕೆ? ಹಾಗಾದ್ರೆ ಅತ್ಯಾಚಾರಿಗಳು ಯಾರಿರ್ಬೋದು ನೋಡಿ, ಎಷ್ಟು ಪ್ರಭಾವಿಗಳಿರ್ಬೋದು ನೋಡಿ. ಹಾಗಾದ್ರೆ ಹಾಗಾದ್ರೆ ಸಂತೋಷ್ ರಾವ್ನ ಹಿಂದೆ ಪೇಜಾವರ ಸ್ವಾಮಿಗಳಿದ್ದದ್ದ? ಈಗ ನೋಡಿ, ಎಕ್ವಿಟಲ್ ಕಮಿಟಿ ಎರಡೆರಡು ಸಲ ರಚನೆ ಆಯ್ತು. ಈ ರಾಜ್ಯದ ಸರ್ಕಾರ ಸತ್ತಿದೆಯಾ? ಈ ಗೃಹ ಮಂತ್ರಿ ಏನು ಏನ್ ಮಾಡ್ತಾ ಇದ್ದಾನೆ ಅವನು? ಅವನೇನು ಹೇಳ್ ತಿಂತ ಇದ್ದಾನೆ ಗೃಹ ಮಂತ್ರಿ? ಎರಡೆರಡು ಸಲ ಕೋರ್ಟ್ ಆದೇಶ ಮಾಡ್ತಲ್ಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ. ಗೃಹ ಮಂತ್ರಿ ಏನು ಹೇಳ್ ತಿಂತ ಇದ್ದಾನ? ಅವನು ಮನುಷ್ಯ ಅಲ್ವ ಅವನು? ನಾಮರ್ದವನು, ನಾಮರ್ದವನು.
ಬಗ್ಗೆ ಯಾರು ತಲೆನೇ ಕೆಡ್ಸ್ಕೊಳ್ತಿಲ್ಲ.
ಯಾಕೆ ಸರ್, ಯಾಕೆ ನಾವು ಬೀದಿಗಳಲ್ಲಿ ಇಲ್ಲಿ ಮಾಧ್ಯಮಗಳಲ್ಲಿ ಹೊಡ್ಕೊಳ್ತಿದ್ದೇವೆ? ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂಥ ಒಬ್ಬ ಚುನಾಯಿತ ಪ್ರತಿನಿಧಿಗೆ ಅಲ್ಪವೂ ತಲೆ ಜ್ಞಾನ ಇಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಗೊತ್ತಾಗುದಿಲ್ಲ ಅತ್ಯಾಚಾರಿ ಯಾರುಗಳು. ನಾನು ಹೇಳೋದು ಗೃಹ ಮಂತ್ರಿ ಪರಮೇಶ್ವರ್ ಮೇಲೆ ಕೇಸ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಅವನು ಕೂಡ ಸಾಮೀಲ್ ಇದರಲ್ಲಿ, ಈ ಕೇಸಲ್ಲಿ. ಯಾವಾಗ ಒಬ್ಬ ಅತ್ಯಾಚಾರ ಮಾಡ್ತಾನೆ, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂತ ಯಾವ ಯಾವ ಇಲಾಖೆಗಳಿದೆ ಅವರು ಕೂಡ ಅತ್ಯಾಚಾರಿಗಳೇ, ಸಾಮೀಲ್ ಮಾಡ್ಬೇಕಾದ್ರೆ ನಾ ಕೇಸುಗಳಲ್ಲಿ.
ಆಳುವರೇ ಅವರಲ್ವಾ? ಹೇಗೆ?
ಅಲ್ಲ, ನಾನು ಹೇಳುವಂಥದ್ದು ಯಾಕೆ ಜನಗಳು ಎದ್ದೇಳ್ಬೇಕು ಇವತ್ತು? ಇವತ್ತು ಎದ್ದಿದಲ್ಲ ಜನ, ಮುಂದಿನ ದಿನದಲ್ಲಿ ಬೆಂಕಿ ಆಗ್ತದೆ, ಸರ್ಕಾರವನ್ನು ಕಿತ್ತು ಬಿಸಾಡ್ತದೆ. ಈ ಸರ್ಕಾರದ ಮುಖ್ಯ ಅಧಿಕಾರಿಗಳು ಯಾರಿದ್ದಾರೋ, ಆ ಇಲಾಖೆ ಯಾವುದಿದೆಯೋ, ಏನು ಏನು ಇವನು ಯಾರೋ ಗೃಹ ಮಂತ್ರಿ, ಇದೆಲ್ಲ ಮುಗಿದ ಅಧ್ಯಾಯ ಅಂತೇಳಿ ಇವನ್ ಪಿಂಡ ಇವಂದು ಕ್ಲೀನ್ ಚಿಟ್ ಇವನೇ ಕೊಡ್ತಾನೆ.
ಕ್ಲೀನ್ ಚಿಟ್ ಅವರೇ ಕೊಟ್ಬಿಡ್ತಾರೆ.
ಯಾರು? ಮಿನಿಸ್ಟರೇ ಕೊಡ್ತಾನೆ.
ಎಲ್ಲಿ ಆರೋಪಿಗಳು ಸಿಕ್ಕಿಲ್ಲ, ಅದಕ್ಕೆ ಸರಿ ನ್ಯಾಯ
ಅಲ್ಲ. ಅವನಿಗೆ ಮೂರ್ಖ, ಅವನನ್ನು ಯಾರಪ್ಪ ಮಾಡಿದ್ದವನನ್ನು? ಅವನನ್ನು ಗೃಹ ಮಂತ್ರಿ ಯಾರು ಮಾಡಿದ್ದು? ಒಬ್ಬ ಜವಾಬ್ದಾರಿಯುತ ಸ್ಥಾನ, ಇಡೀ ರಾಜ್ಯದ ಇಷ್ಟು ಕೋಟಿ ಜನ, ಇಷ್ಟು ಅಧಿಕಾರಿಗಳು ಅವನ ಕೈ ಕೆಳಗಿದ್ದಾರೆ. ಇದು ಮುಗಿದ ಅಧ್ಯಾಯ. ಅರೆ ನೀನ್ ಬದುಕಿದ್ಯಲ್ಲಪ್ಪ.
ಅಲ್ಲ ಸರ್, ಆ ತಾಯಿಗೆ ಆ ಮಗಳನ್ನ
ನಿನ್ನ ಅಧ್ಯಾಯ ಮುಗಿಲಿಲ್ಲಲ್ವಾ ಗೃಹ ಮಂತ್ರಿ ಪರಮೇಶ್ವರ?
ತಾಯಿಗೆ ಮಗಳನ್ನ ತಂದ್ಕೊಡ್ಲಿ, ಅವಾಗ ಮುಗಿದ ಅಧ್ಯಾಯ.
ಕೊಡ್ಲಿ. ನಾನು ಹೇಳ್ತೇನೆ, ಒಂದ್ಸಲ ಪೇಜಾವರ ಸ್ವಾಮೀಜಿರು ಕೇಳಿದ್ರು ನಮ್ಮ ಹತ್ರ, ನನ್ನ ಹತ್ರ, ಶೆಟ್ರೆ ಹೋರಾಟ ನಿಲ್ಲಿಸಿಬಿಡಿ ಶೆಟ್ರೆ ಅಂತೇಳಿ. ನಾನಾಗ ಪೇಜಾವರ ಸ್ವಾಮಿಗೆ ಕೇಳಿದ್ದೆ, ಆಯ್ತು ಸ್ವಾಮೀಜಿಗಳೇ, ನೀವು ಹಿಂದೂ ಸಮಾಜದ ಹಿರಿಯ ಸ್ವಾಮೀಜಿಗಳು, ನೀವು ಕೊಟ್ಬಿಡಿ ಆ ಮಗುವನ್ನು ತಂದು ಕೊಟ್ಬಿಡಿ, ನಿಲ್ಲಿಸ್ಬಿಡ್ತೇವೆ ನಾವು ಅಂತೇಳಿ. ಏ ನೀವೆಂತ ಮಾತಾಡ್ತೀರಿ, ಏ ಕೂತ್ಕೊಳ್ರಿ ಅಂತ ಹೇಳಿದೆ ನಾನು. ನಿಮ್ಮ ಯೋಗ್ಯತೆಗೆ ಬೆಂಕಿ, ನಿಮ್ಮನ್ನು ನಾವು ಹಿರಿಯ ಸ್ವಾಮೀಜಿಗಳಂತ ಹೇಳೋದು, ನೀವು ಅತ್ಯಾಚಾರಿಗಳ ಪರ ವಾದ ಮಾಡೋದು, ಯಾರು ನಿಮ್ಮನ್ನು ಮಾತಾಡ್ಲಿಕ್ಕೆ ಹೇಳಿದ್ದು ಅಂತ ಕೇಳಿದೆ ನಾನು. ಯಾರು ಮಾತಾಡ್ಲಿಕ್ಕೆ ಹೇಳಿದ್ದು ನಿಮ್ಮನ್ನು? ಮುಗಿಸುವ ಅಂತ ಹೇಳಿ.
ನೋಡಿ, ಪೇಜಾವರ ಸ್ವಾಮಿ ಫೋನ್ ಮಾಡಿದ್ದಾರೆ ನನಗೆ ಮುಗಿಸು ಅಂತೇಳಿ. ಹಾಗಾದ್ರೆ ಅತ್ಯಾಚಾರಿಗಳು ಯಾರಿರ್ಬೋದು ನೋಡಿ, ಎಷ್ಟು ಪ್ರಭಾವಿಗಳಿರ್ಬೋದು ನೋಡಿ. ಹಾಗಾದ್ರೆ ಹಾಗಾದ್ರೆ ಸಂತೋಷ್ ರಾವ್ನ ಹಿಂದೆ ಪೇಜಾವರ ಸ್ವಾಮಿಗಳಿದ್ದದ್ದ? ಇವತ್ತು ಎಂತ ಸರ್ ಇದೆಲ್ಲ? ಇದನ್ನು ನೋಡಿದ್ರೆ ನನಗೆ ಅಯ್ಯೋ ಅನ್ನಿಸ್ತದೆ. ಇಷ್ಟು ಸತ್ಯ ಇದ್ದುಕೊಂಡು ಈ ಸತ್ಯವನ್ನೇ ಮುಗಿಸುವಂಥ ಮಾಧ್ಯಮಗಳಿದ್ದಾವೆ ಅಂತ ಹೇಳಿದ್ರೆ, ಹಾಗಾದ್ರೆ ಈ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಒಂದು ಅಂಗ, ಒಂದು ಭಾಗ ದೊಡ್ಡ ಪಾತ್ರ ಇರುವಂಥದ್ದೇ ಪತ್ರಿಕಾ ರಂಗದ್ದು. ಇವತ್ತು ಅದೇ ಪತ್ರಿಕಾ ರಂಗ ಈ ಏನು ಸ್ಯಾಟಲೈಟ್ ಚಾನೆಲ್ ಅಂತ ಹೇಳ್ತಾರಲ್ಲ, ಎಲ್ಲ ಸತ್ಯ ಹೋಗಿದಾರಲ್ಲ ಸರ್. ಸತ್ಯ ಯಾವಾಗ ಸರ್ ಹೊರಗೆ ಬರು?
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.